ಸ್ವಯಂಚಾಲಿತ ಪ್ರೋಟೀನ್ ಪುಡಿ ತುಂಬುವ ಸೀಲಿಂಗ್ ಕ್ಯಾಪಿಂಗ್ ಮೆಷಿನ್ ಲೈನ್. Tin ಡಬ್ಬಿಗಳು, ಅಲ್ಯೂಮಿನಿಯಂ ಡಬ್ಬಿಗಳು, ಪ್ಲಾಸ್ಟಿಕ್ ಡಬ್ಬಿಗಳು ಮತ್ತು ಪೇಪರ್ ಡಬ್ಬಗಳಿಗೆ ಅನ್ವಯಿಸುತ್ತದೆ. ಇದು ಆದರ್ಶ ಪುಡಿ ಪ್ಯಾಕೇಜಿಂಗ್ ಸಾಧನವಾಗಿದೆ. ನೇರ ಡಬಲ್ ಹೆಡ್ ಫಿಲ್ಲಿಂಗ್ ಉತ್ಪಾದನೆಯನ್ನು ಸುಧಾರಿಸುತ್ತದೆ. ಸಂಪೂರ್ಣ ಯಂತ್ರದ ಸರ್ವೋ ನಿಯಂತ್ರಣವು ಉಪಕರಣವನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರ ಮತ್ತು ಚುರುಕಾಗಿ ಚಲಿಸುವಂತೆ ಮಾಡುತ್ತದೆ. ಲೀನಿಯರ್ ಕ್ಯಾಪ್ ಸ್ಕ್ರೂಯಿಂಗ್ ಯಂತ್ರವು ಸ್ವಯಂಚಾಲಿತ ಮುಚ್ಚಳವನ್ನು ನೀಡುವ ಸಾಧನ, ಹೆಚ್ಚಿನ ಮಟ್ಟದ ಆಟೋಮೇಷನ್, ಕಾರ್ಮಿಕ ವೆಚ್ಚವನ್ನು ಉಳಿಸುವುದು ಮತ್ತು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುವುದು.